ಅವ್ರಿಗೆ ಲ್ಯಾಂಡ್ ಲಾಕ್ ಪ್ರಾಪರ್ಟಿ ಆಗಿತ್ತು ಅಂತ ಅಂದರೆ, ಅವ್ರಿಗೆ ಓಡಾಡೋದಕ್ಕೆ ಬೇರೆ ದಾರಿನೇ ಇಲ್ಲ ಅಂತ ಅಂದರೆ, ಅವರು ಮತ್ತಷ್ಟೇ ಓಡಾಡೋದಕ್ಕೆ ಕೊಡಬೇಕಾ, ಮತ್ತು ಉಳಿದ ಸಾರ್ವಜನಿಕರುಗಳೆಲ್ಲ ಆ ದಾರಿನ ಉಪಯೋಗಿಸ್ಬಹುದಾ? ಇವೆಲ್ಲ ಪ್ರಶ್ನೆಗಳು ಬರ್ತದೆ. ಅದಕ್ಕೆ ಒಂದು, ನೀವು ಅವ್ರಿಗೆ ದಾರಿ ಬಿಟ್ಕೊಡ್ತೀನಿ ಅಂತ ಅಂದರೆ ನೀವೇನು ವಿಭಾಗ ಮಾಡ್ಕೊಂಡಿರ್ತೀರಾ, ಅದರಲ್ಲಿ ನಿಮ್ಮ ವಿಸ್ತೀರ್ಣ ಕಡಿಮೆ ಆಗ್ಬೋದು. ಒಂದು, ನೀವು ಅಮಿಕೇಬಲ್ ಆಗಿ ಸೆಟ್ಲು ಮಾಡ್ಕೊಳ್ಬೇಕಾಗ್ತದೆ, ಇಲ್ಲಾಂದರೆ ಲೀಗಲ್ ಚಾನಲ್ನ ನೀವು ಅಡಾಪ್ಟ್ ಮಾಡ್ಕೊಳ್ಬೇಕು, ನ್ಯಾಯಾಲಯಗಳಿಗೆ ಅಪ್ರೋಚ್ ಮಾಡಬೇಕು. ಸರ್, ಇದರಲ್ಲಿ ನಿಮ್ಮ ಪ್ರಶ್ನೆ, ನಮ್ಮ ಜಮೀನು ಪಿತ್ರಾರ್ಜಿತ ಜಮೀನು, ಆದರೆ ಅಲ್ಲಿ ನಮ್ಮ ತಾತನ ಅಣ್ಣನ ಮಕ್ಕಳುಗಳು ಬಹುಮಾಲೀಕತ್ವದ RTC ಅವರಿಗೆ ನಮ್ಮ ಜಮೀನಿನ ಮೇಲೆ ಹೋಗಬೇಕು, ಆದರೆ ದಾರಿ ಇಲ್ಲ ಸರ್, ನಾವು ದಾರಿ ಬಿಡಬೇಕಾಗತ್ತದ ಅಂತ ಕೇಳ್ತಾ ಇದ್ದೀರಾ. ನೀವು ನಿಮ್ಮ ತಾತನ ಕಾಲದಲ್ಲಿ ವಿಭಾಗ ಮಾಡ್ಕೊಬಿಟ್ಟಿದ್ದೀರಾ, ಅವ್ರ ಪ್ರಾಪರ್ಟಿಗೆ ನಾವು ದಾರಿ ಕೊಡಬೇಕಾ ಅಂತ ನಿಮ್ಮ ಕ್ವಶನ್. ಇದರಲ್ಲಿ ಸರ್, ಆಟೋಮೆಟಿಕಲಿ ನೀವು ದಾರಿ ಕೊಡಬೇಕು ಅಂತೇನು ಕಾನೂನೇನು ನಿಮ್ಗೇನು ಹೇಳೋದಿಲ್ಲ. ನಿಮಗೆ ಇಲ್ಲಿರೋಂಥದ್ದು ಈಗ ಎರಡು ಆಪ್ಷನ್. ಒಂದು, ನೀವು ಅಮಿಕೇಬಲ್ ಆಗಿ ಸೆಟ್ಲು ಮಾಡ್ಕೊಳ್ಬೇಕಾಗ್ತದೆ, ಇಲ್ಲಾಂದರೆ ಲೀಗಲ್ ಚಾನಲ್ನ ನೀವು ಅಡಾಪ್ಟ್ ಮಾಡ್ಕೊಳ್ಬೇಕು, ನ್ಯಾಯಾಲಯಗಳಿಗೆ ಅಪ್ರೋಚ್ ಮಾಡಬೇಕು. ಅಮಿಕೇಬಲ್ ಆಗಿ ಸೆಟ್ಲ್ಮೆಂಟ್ ಏನಕ್ಕೆ ಅಂತ ಅಂದರೆ, ನಿಮ್ಮ ಕ್ವಶನಲ್ಲಿ ಸ್ಪಷ್ಟತೆ ಇಲ್ಲದೇ ಇರೋ ಕಾರಣ. ಒಂದು, ನೀವು ಅವ್ರಿಗೆ ದಾರಿ ಬಿಟ್ಕೊಡ್ತೀನಿ ಅಂತ ಅಂದರೆ ನೀವೇನು ವಿಭಾಗ ಮಾಡ್ಕೊಂಡಿರ್ತೀರಾ, ಅದರಲ್ಲಿ ನಿಮ್ಮ ವಿಸ್ತೀರ್ಣ ಕಡಿಮೆ ಆಗ್ಬೋದು. ಇನ್ನೊಂದು, ಅವ್ರಿಗೆ ಲ್ಯಾಂಡ್ ಲಾಕ್ ಪ್ರಾಪರ್ಟಿ ಆಗಿತ್ತು ಅಂತ ಅಂದರೆ, ಅವ್ರಿಗೆ ಓಡಾಡೋದಕ್ಕೆ ಬೇರೆ ದಾರಿನೇ ಇಲ್ಲ ಅಂತ ಅಂದರೆ ನೀವು ಬಿಟ್ಕೊಡ್ಬೇಕಾಗಂತಹ ಸಂದರ್ಭ ಬರಬಹುದು. ಆದ್ದರಿಂದ ನೀವು ಅವ್ರ ಜೊತೆಗೆ ಅಮಿಕೇಬಲ್ ಸೆಟ್ಲ್ಮೆಂಟ್ ಆಗಬೇಕು. ಅದಲ್ಲದೆ ದಾರಿ ನಿಮಗೆ ಅವರು ಮತ್ತಷ್ಟೇ ಓಡಾಡೋದಕ್ಕೆ ಕೊಡಬೇಕಾ, ಮತ್ತು ಉಳಿದ ಸಾರ್ವಜನಿಕರುಗಳೆಲ್ಲ ಆ ದಾರಿನ ಉಪಯೋಗಿಸ್ಬಹುದಾ, ಇವೆಲ್ಲ ಪ್ರಶ್ನೆಗಳು ಬರ್ತದೆ. ಅದಕ್ಕೆ ಫಸ್ಟ್ ಪ್ರಿಫರೆನ್ಸ್ ನೀವು ಅಮಿಕೇಬಲ್ ಸೆಟ್ಲ್ಮೆಂಟ್ಗೆ ಹೋಗ್ಬೇಕಾಗಿರೋಂಥದ್ದು, ಕೂತು ಮಾತಾಡ್ಕೊಂಡು ಬಗೆಹರಿಸ್ಕೊಳ್ಬೇಕು. ಒಂದು ಪಕ್ಷ ಅದಾಗಲ್ಲ ಅಂತ ಅಂದರೆ ಯಾರು ದಾರಿ ಕೇಳ್ತಾರೆ ಅವ್ರಿಗಿರೋ ಅಂಥದ್ದು ಅವರು ಈಸ್ಮೆಂಟ್ರಿ ರೈಟ್ ಒಳಗಡೆ ನಾವು ಆ ಕಾಲದಿಂದನೂ ಇಲ್ಲೇ ದಾರಿ ಉಪಯೋಗಿಸ್ತಾ ಇದ್ವಿ ಅಂತ ಅನುಭೋಗದ ಹಕ್ಕಿಗೋಸ್ಕರ ಅವರು ನ್ಯಾಯಾಲಯನ ಅಪ್ರೋಚ್ ಮಾಡ್ಬೋದು. ನೀವು ಈ ರೀತಿ ಅವ್ರಿಗೆ ಬೇರೆ ಕಡೆ ದಾರಿ ಇದ್ರೂ ಸಹ ನಮ್ಮ ದಾರಿನೇ ಬೇಕು, ನಮ್ಮ ಭೂಮಿನ ಕಬಳಿಸೋಕ್ಕೆ ಪ್ರಯತ್ನ ಮಾಡ್ತಾವ್ರೆ ಅಂತೇಳಿ ನೀವು ಇಂಜಂಕ್ಷನ್ಗೆ ಹೋಗ್ಬೋದು. ಇವೆರಡೇ ಆಪ್ಷನ್ ಇರೋದು. ಆ ಲ್ಯಾಂಡ್ ಲಾಕ್ ಪ್ರಾಪರ್ಟಿನೋ ಅಲ್ವೋ ಅಂತೇಳಿ ನ್ಯಾಯಾಲಯ ಇದಕ್ಕೆ ವಿಚಾರಣೆ ಮಾಡಿಬಿಟ್ಟು ಸೂಕ್ತವಾದ ಆದೇಶ ಹೊರಡಿಸ್ತದೆ ಸರ್.